ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಸದ್ದು ಮಾಡಿರುವಂತಹದ್ದು ಕೇಂದ್ರೀಯ ವಿಶ್ವವಿದ್ಯಾಲಯ ಕಡಗಂಚಿ. ಮಾಧ್ಯಮಗಳಲ್ಲಿ ಒಂದು ವರದಿ ಬಂತು, ಇಲ್ಲಿ ಗೋರಿಗಳು ತಲೆ ಎತ್ತಾ ಇದ್ದಾವೆ ಅಂತ. ಆ ಸುದ್ದಿಯನ್ನು ನಾವು ನೋಡಿದ್ವಿ, ಮತ್ತು ನಮ್ಮ ಪತ್ರಕರ್ತ ಮಾಧ್ಯಮ ಮಿತ್ರರು ಕೂಡ ಈ ರೀತಿ ತಲೆ ಎತ್ತಾ ಇದೆ, ಇದಕ್ಕೇನು ಹೇಳ್ತೀರಿ ಅಂತ ಪ್ರಶ್ನೆ ಹಾಕಿದರೆ ನಾನು ಹೇಳಿದೆ, ಅದು ಅಕ್ರಮ ಗೋರಿ ಯೂನಿವರ್ಸಿಟಿಯಲ್ಲಿ ಇರಬಾರ್ದು. 10ನೇ ತಾರೀಕು ಆಗಸ್ಟ್ನಲ್ಲಿ ಅದನ್ನು ತೆರವುಗೊಳಿಸಬೇಕು, ಇಲ್ಲದೆ ಹೋದರೆ ನಾವೇ ಅಲ್ಲಿ ಪ್ರತಿಭಟನೆ ಮಾಡಿ ಅದನ್ನು ಕರಸೇವೆ ಮುಖಾಂತರ ನೆಲಸಮ ಮಾಡ್ತೀವಿ ಅಂತ ಒಂದು ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ವಿ. ಇದನ್ನೇ ಇಟ್ಕೊಂಡು ಅಲ್ಲಿಯ ಬೀಟ್ ಪೊಲೀಸ್ ಫಕೀರಪ್ಪ ಅನ್ನುವಂಥವರು ಇದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದನ್ನು ನೋಡಿ ಇದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥದ್ದಿದೆ, ಕೋಮುಗಲಭೆ ಉಂಟು ಮಾಡುವ ಉದ್ದೇಶದಿಂದ ಪ್ರಚೋದನಾ ಹೇಳಿಕೆ ನೀಡಿದ್ದಾರೆ, ಹೀಗಾಗಿ ನಾನು ನಿಮಗೆ ದೂರು ಕೊಡ್ತೀನಿ ಅಂತ ಹೇಳಿ ಅಲ್ಲಿಯ ನರೋಣ ಪೊಲೀಸ್ ಠಾಣೆಯ PSI ಅವರಿಗೆ ದೂರನ್ನು ಸಲ್ಲಿಸ್ತಾರೆ. ಇದರಲ್ಲಿ ಪ್ರಸ್ತಾಪ ಮಾಡಿದ್ದೇನೆಂದರೆ, ಇದು ನೂರಾರು ವರ್ಷಗಳ ಹಿಂದಿನ ಗೋರಿಗಳಾಗಿದ್ದೆ, ಅಲ್ಲಿ ಗೋರಿಗಳಿದ್ದಾವೆ. ಅಲ್ಲಿಯ ವೈಸ್ ಚಾನ್ಸಲರ್ ಹೇಳ್ತಾರೆ ಅಲ್ಲಿ ಇರುವಂಥದ್ದು ಗೋರಿ ಒಂದೇ, ಅವ್ರದ್ದು ಸ್ಟೇಟ್ಮೆಂಟ್ ಇದೆ ನನ್ನ ಕಡೆ. ಅದಕ್ಕೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ರು. ವಿದ್ಯುತ್ ಸಂಪರ್ಕ ಕೊಡಬೇಕಾದ್ರೆ ಅದಕ್ಕೆ ಪರವಾನಗಿ ಯಾರು ಕೊಟ್ಟರು? ಮತ್ತು ಆ ವಿದ್ಯುತ್ ಸಂಪರ್ಕವನ್ನು ನನಗೆ ಗೊತ್ತಾದ ಮೇಲೆ ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದೀನಿ ಮತ್ತು ಆ ಗೋರಿಯನ್ನು ರಿಮೂವ್ ಮಾಡೋಕ್ಕೆ ಹೇಳಿದ್ದೀನಿ. ವೈಸ್ ಚಾನ್ಸಲರು ಒಂದು ಗೋರಿ ಅಂತ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಪೊಲೀಸರು ಹೇಳ್ತಾರೆ ಗೋರಿಗಳಿದಾವೆ ಅಂದರೆ ಹಲವಾರು ಗೋರಿಗಳಿದಾವೆ ಅಂತ ಅರ್ಥ ಆಯ್ತು. 2014ರಲ್ಲಿ ಒಂದು ಗೂಗಲ್ ಮ್ಯಾಪ್ ಇದೆ. ಈ ಗೂಗಲ್ ಮ್ಯಾಪು ಈ ಭಾಗ ಗೋರಿ ಇರುವಂಥದ್ದು, ಒಂದು ಸಣ್ಣ ಪ್ರಮಾಣ ಗೋರಿ ಇದೆ. ಈ ಪಕ್ಕಕ್ಕೆ ಒಂದು ತಗ್ಗು, ನೋಡ್ರಿ ಇದನ್ನು ತಗ್ಗು, ಇದೊಂದು ಗೋರಿ, ಇದು ಒಂದೇ ಗೋರಿ. ಆಮೇಲೆ ಈ ಗೋರಿ ಅಷ್ಟೊಂದು ಕಟ್ಟಡ ನಿರ್ಮಾಣ ಆಗಿರುವಂತೆ ಕಾಣ್ತಾ ಇಲ್ಲ. ಇತ್ತೀಚೆಗೆ ಈ ಗೋರಿಯ ರೂಪ ಹೇಗಾಗಿದೆ ಅಂದರೆ ಈ ರೀತಿ ಬದಲಾವಣೆ ಆಗಿದೆ.
ಸುಮಾರು 20-30 ಅಡಿ ಒಂದು ಫೌಂಡೇಶನ್ ನಿರ್ಮಾಣ ಮಾಡಿದ್ದಾರೆ. ಮೊದಲು ಇರೋದು ಸೆಂಟ್ರಲ್ ಇದೆ ಅಲ್ಲ, ಅದು ಗೂಗಲ್ ಮ್ಯಾಪ್ನಲ್ಲಿ ಏನಿದೆ ಅದು ಕರೆಕ್ಟಾಗಿದೆ. ಈಗ ಅದ್ರ ಸುತ್ತಲೂ ಫೌಂಡೇಶನ್ ನಿರ್ಮಾಣ ಆಗಿದೆ. ಇದ್ರ ಉದ್ದೇಶ ಮುಂದೆ ಕನ್ಸ್ಟ್ರಕ್ಷನ್, ನಾಲ್ಕು ಕಡೆ ಗೋಡೆ, ಒಂದು ಕಡೆ ಬಾಗಿಲು ಮಾಡುವಂಥದ್ದು, ಒಂದೇನೋ ಅವ್ರದ್ದು ಪ್ಲ್ಯಾನ್ ಯೋಜನೆ ಇರಬೇಕು ಅಂತ ಅನಿಸುತ್ತೆ. ಇದು ವೈಸ್ ಚಾನ್ಸಲರ್ ಹೇಳಿರುವಂತಹ ಒಂದು ಗೋರಿ. ಆದರೆ ಇದೇ ಗೋರಿ
ಯಾರ ಪ್ಲಾನ್? ಯಾರ ಪ್ಲಾನ್ ಅದು? VC ಅವ್ರ ಪ್ಲಾನ್ ಏನ? ಯಾರ ಪ್ಲಾನ್ ಅದು?
ಅಲ್ಲ, ಪ್ಲ್ಯಾನ್ ಇದು ಯಾರು
ಅಲ್ಲ, VC ಅವ್ರು ಏನೋ ಹೇಳಿದಾರಂತಲ್ಲ.
VC ಅವರು ಒಂದೇ ಗೋರಿ ಇದೆ ಅಂತ ಹೇಳಿದ್ದಾರೆ. ಅದನ್ನು ರಿಮೂವ್ ಮಾಡಲಿಕ್ಕೂ ಕೂಡ ನಾನು ಹೇಳಿದ್ದೀನಿ ಅಂತಲೂ ಹೇಳಿದ್ದಾರೆ. ಇನ್ನು ಇದನ್ನು ಫೌಂಡೇಶನ್ ಮಾಡಿ
ಮಾಧ್ಯಮಗಳಲ್ಲಿ ಎಷ್ಟು ಗೋರಿ ಅಂತ ಬಂದವು
ಬರೀ ಗೋರಿಗಳಿದ್ದಾವೆ.
ನೀವು ಕಂಡಾಗ ಅಲ್ಲಿ ಎಷ್ಟು ಗೋರಿ ಬಂದವು?
ಇದು ಒಂದು, ಅದ್ರ ಪಕ್ಕಕ್ಕೆ ಒಂದು, ಎರಡು ಗೋರಿ. ಈಗ ಹೇಳ್ತೀನಿ ನಿಮಗೆ. ಇದು ಹಿಡಿಪೋ, ಈ ಗೋರಿ ಇದೆ ಅಲ್ರಿ, ಇದ್ರ ಪಕ್ಕ ಇದು ತಗ್ಗು ಕಾಣುತ್ತಲ್ಲ, ಆ ತಗ್ಗಿನ ಪ್ರದೇಶದಲ್ಲಿ ಈಗ ಈ ರೀತಿ ನಿರ್ಮಾಣ ಆಗಿದೆ. ತಗ್ಗಂತ ಆ ತಗ್ಗಿದ್ದಲ್ಲಿ ಪ್ರದೇಶದಲ್ಲಿ ಈ ರೀತಿ ಕಂಪೌಂಡ್ ಮಾದರಿಯಲ್ಲಿ ಕಲ್ಲುಗಳಿಟ್ಟಿದ್ದಾರೆ. ಇನ್ನೊಂದು ಕಡೆ ಅತಿ ಎತ್ತರ ಪ್ರದೇಶದಲ್ಲಿಯೂ ಈ ರೀತಿಯ ಕಲ್ಲುಗಳನ್ನು ಜೋಡಿಸಿದ್ದಾರೆ ನೋಡಿ. ಇದು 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 ಹೊಸದಾಗಿ ಇದನ್ನು ಮಾಡ್ತಾ ಇರೋದು. ಇನ್ನು ಈ ಗೋರಿಯ ಪಕ್ಕ ಇದು ಒಂದು ಗೋರಿ ಇದೆ, ಹಳೇದಿದು, ಅದರ ಪಕ್ಕ ಇದೆ. ಇವು ಎರಡೂ ಅಲ್ಲದೆ ಇವೆರಡು ಕಲ್ಲುಗಳು ಇಟ್ಟಂಥದ್ದು ಮತ್ತು ಇನ್ನೊಂದು ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು. ಇವೆಲ್ಲ ಅಲ್ಲಿ ಬೀಮ್ ಅನ್ನುವಂಥದ್ದು ಒಂದು ಬಿಲ್ಡಿಂಗ್ ಇದೆ. ಆಮೇಲೆ ಈ ಕಲ್ಲುಗಳೇನಿದೆ ಅಲ್ರಿ, ಅತ್ಯಂತ 650 ಅಂದಾಜು 650 ಎಕರೆ ಜಮೀನಿನಲ್ಲಿ ದುರ್ಗಮ ಪ್ರದೇಶ ಇದು. ಆ ದುರ್ಗಮ ಪ್ರದೇಶದಲ್ಲಿ ಟ್ರ್ಯಾಕ್ಟರ್ ಹೋಗೋಕ್ಕೆ ಸಾಧ್ಯ ಇಲ್ಲ, ಎತ್ತರ ಪ್ರದೇಶದಲ್ಲಿ ಎತ್ತಿನ ಗಾಡಿ ಹೋಗೋಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ಕಲ್ಲುಗಳನ್ನು ಅಲ್ಲಿ ಶೇಖರಿಸಿ ಇಟ್ಟವರು ಯಾರು? ಯಾವ ಉದ್ದೇಶಕ್ಕಾಗಿ ಅಲ್ಲಿ ಈ ಕಲ್ಲುಗಳನ್ನು ಗುಂಪು ಹಾಕಲಾಯಿತು?
ಅಲ್ಲಿಯ ಪೊಲೀಸ್ ಬೀಟ್ ನಮ್ಮ ಜಿಲ್ಲಾಧ್ಯಕ್ಷರು ಕರ್ಕೊಂಡು ಹೋಗ್ತಾರೆ. ಏ ಬಾರಪ್ಪ ರಾಕೇಶ, ಸುಳ್ಳು ಸುದ್ದಿ ನೋಡಿ ನೀವು ಏನೇನೋ ಸ್ಟೇಟ್ಮೆಂಟ್ ಕೊಡಬೇಡಿ ಬನ್ನಿ ಅಂತ ಕರ್ಕೊಂಡೋಗಿ ಕೇವಲ ಈ ಎರಡೇ ಗೋರಿ ತೋರಿಸ್ತಾರೆ. ಇದು ಒಂದು ಆಗಲೇ ತೋರಿಸಿದ್ನಲ್ಲ, ಅದು ಎತ್ತರ ಮ್ಯಾಪ್ನಲ್ಲಿರುವಂಥದ್ದು ಎರಡೇ ಗೋರಿ. ಉಳಿದಂಥ ಗೋರಿ ಸ್ಟ್ರಕ್ಚರು ಇವು ಯಾವ ತೋರ್ಸ್ಲಕ್ಕೆ ತಯಾರಿಲ್ಲ. ಈ ಗೋರಿಗಳ ಪರವಾಗಿ ಪೊಲೀಸ್ ಇಲಾಖೆನೇ ವಕಾಲತ್ತು ವಹಿಸ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಅದು ಜ್ಞಾನ ದೇಗುಲ, ಕೇಂದ್ರೀಯ ವಿಶ್ವವಿದ್ಯಾಲಯ, ದೇಶದ ಹಲವಾರು ರಾಜ್ಯಗಳಿಂದ ಅಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ. ಅಂತಹ ವಿದ್ಯಾರ್ಥಿಗಳ ಕಡೆಯಿಂದ ಈ ಕಲ್ಲನ್ನು ಶೇಖರಿಸಿಟ್ಟಿದ್ದಾರೆ ಅನ್ನುವಂತಹ ಗುಮಾನಿ ಇದೆ, ಶೇಖರಿಸಿಟ್ಟಿದ್ದಾರೆ ಅನ್ನುವಂತಹ ಗುಮಾನಿ ಇದೆ. ಅಲ್ಲಿ ವಿದ್ಯಾರ್ಥಿಗಳಿಂದನೇ ಮಾಡಿಸಿದ್ದಾರೆ.
ಯಾರ ಮೇಲೆ ನಿಮಗ್ ಗುಮಾನಿ ಇದೆ? ನಿಮಗೆ ಯಾರು ಹೇಳಿದ್ರು ಅದು? ಯಾರು ತಗೊಂಡು?
ಯೂನಿವರ್ಸಿಟಿಯಲ್ಲಿರುವಂತಹ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಹಿಂದೆ ಇವರು ಹಿಂದೂ ಹುಡುಗಿಯರಿಗೆ ಹಿಜಾಬ್ ಧರಿಸಿ ಅಂತ ಹೇಳಿ ಒತ್ತಡ ಹಾಕಿದಂತಹ ಪ್ರೊಫೆಸರ್ ಮಜಾರ್ ಅನ್ನುವಂಥ ವ್ಯಕ್ತಿ. ಇದನ್ನು ತನಿಖೆ ಮಾಡಿ, ಇಲ್ಲ ಅಂದರೆ ನಾವೇ ಇದನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿದರೆ ಒಂದು ಕೇಸ್ ಹಾಕ್ತಾರೆ ಅಂದರೆ ಎಷ್ಟು ದುರಂತ ಇದು ಅಂತ ನನಗೆ. ಸಮಾಜದಲ್ಲಿ ಅಶಾಂತಿ ಕೆಡೋಕೆ ಇವರು ಹೊರಟಿದ್ದಾರೆ, ಹಾಗೆ ಹೀಗೆ. ಯಾವುದ್ರಿ ಅಶಾಂತಿ? ಅಶಾಂತಿ ಕೆಡುವುದವ್ರು ಯಾರು? ಈಗ VC ಅವರೇ ಹೇಳಿದ್ದಾರೆ ಅದನ್ನು ಕಿತ್ತಾಕಿ ಅಂತೇಳಿ, ರಿಮೂವ್ it ಅಂತ ಹೇಳಿದ್ದಾರೆ. ಆ VC ಮೇಲೂ FIR ಆಗಬೇಕಲ್ಲ. ಅವ್ರದ್ದು ಹೇಳಿಕೆ ಕೋಮು ಪ್ರಚೋದನೆಗೆ ನೀಡುವಂತಹ ಹೇಳಿಕೆ ತಾನೇ ಅದು, ಅವ್ರ ಮೇಲೂ FIR ಆಗಬೇಕು. ಮಾತಾಡಿದರೆ ಇಲ್ಲಿ FIR ಅಂದರೆ, ಮಾತಾಡುವುದೇ ಅಪರಾಧ ಅಂದರೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಎಲ್ಲಿದೆ ರೀ? ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗ್ತಾ ಇಲ್ವಾ? ಇನ್ಚಾರ್ಜ್ ಮಿನಿಸ್ಟ್ರೇ ಹೇಳ್ತಾರೆ ಫೋನಲ್ಲಿ, ಇದು ಲಾಸ್ಟ್ ಟೈಮ್ ನಾನು ಹೇಳ್ತಾ ಇರೋದು, ಇಲ್ಲ ಅಂದರೆ ನಿಮ್ಮ ಡಿಪೋಗೆ ಬಂದು ಬೆಂಕಿ ಹಚ್ತೀನಿ. ಮೊನ್ನೆ SP ಅವರೇ ಕೇಳಿಸ್ಕೊಳ್ಳಿ, ಇದು ನಿಮ್ಮ kalburgi ಯಲ್ಲಿ ಆಗದೇ ಇದ್ದರೂ ಪರವಾಗಿಲ್ಲ, ಫೋನಲ್ಲಿ ಮಾತಾಡಿದ್ದಾರೆ.
Last time telling you, ಇಲ್ಲ ಅಂದರೆ ನಿಮ್ಮ ಡಿಪೋಗೆ ಬಂದು ಬೆಂಕಿ ಹಚ್ತೀವಿ. ಯಾವ ವಿಚಾರಕ್ಕೆ ನಾವು ಬೆಂಕಿ ಹಚ್ತೀವಿ ಅಂತ ಹೇಳ್ತಾರಲ್ಲ,
ಅಲ್ಲ, ಅದಕ್ಕೂ ಇದಕ್ಕೂ ರಿಲೇಷನ್ ಇದೆ. ಈಗ ತಾವು CUT ಹೇಳ್ತಾ ಇದ್ದೀರಿ.
ಇದು ಒಂದೇ ನಿಮಿಷ, ಒಂದೇ ನಿಮಿಷ ಆಯಿತು. ಇದು ನಾನು ಹೇಳ್ತೀನಿ, ಇದು ಪ್ರಶ್ನೆ, ಇದನ್ನು ಹೇಳ್ತೀನಿ.
ಈ ಆಡಿಯೋ ಸೇರಿಸ್ತಾ ಇದ್ದೀರಿ. ನೀವು ಆಯ್ತು, ಪ್ರಚೋದನೆ.
ಪ್ರಚೋದನೆ, ಪ್ರಚೋದನೆ. ಇನ್ನೊಬ್ರು ಇದ್ದಾರೆ ಮಾಜಿ ಶಾಸಕರು, ಇವರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕು ನಿಮಗೆ ಹೊಡಿಬೇಕಾಗುತ್ತೆ ಅನ್ನುವಂಥದ್ದು, ಇದು ಪ್ರಚೋದನೆನೇ. ಡಿಪೋಗೆ ಬೆಂಕಿ ಹಚ್ತೀನಿ ಅಂದದ್ದು ಪ್ರಚೋದನೆನೇ. ನನ್ನ ಪ್ರಶ್ನೆ ಏನು ಅಂತ ಕೇಳಿದರೆ, ಇಂತಹ ವಿಷಯಗಳು ಗುಪ್ತಚರ ಇಲಾಖೆ ಗಮನಕ್ಕೆ ಯಾಕೆ ಬರಲಿಲ್ಲ? ಯಾಕೆ ಇವರು ಹೆಡ್ ಆಫೀಸರ್ಗೆ ವರದಿ ಕೊಡಲಿಲ್ಲ? ಡೈವೋಲ್ಟ್ ಅಲ್ಲ ಇದು, ಹೈ ವೋಲ್ಟ್ ಸಬ್ಜೆಕ್ಟ್ ಇದು. ಅಂದರೆ ಮಂತ್ರಿ ಬೆಂಕಿ ಹಚ್ತೀನಿ ಅಂತ ಹೇಳ್ಬೋದು, ಒಬ್ಬ ಮಾಜಿ ಶಾಸಕ ಸ್ಟೇಷನ್ಗೂ ನುಗ್ಗಿ ಹೊಡಿತೀವಿ ಪೊಲೀಸರಿಗೆ ಅಂತ ಹೇಳ್ಬೋದು. ಇವರು ಇಬ್ಬರ ಮೇಲೆ ಇರಲಾರ್ದಂಥ FIR ನನ್ನ ಮೇಲೆ ಯಾಕೆ? ನಮ್ಮ ಜಿಲ್ಲಾ ಅಧ್ಯಕ್ಷನ ಮೇಲೆ ಯಾಕೆ?
ಶಾಸಕರ ಹೆಸರು ಹೇಳಿ ಸರ್ ಬಹಿರಂಗ.
ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳ್ ಬಹಿರಂಗವಾಗಿ ಹೇಳೋಕ್ಕೇನು ಯಾರ್ದು ಅದೇ ಹೆದರಿಕೆ ಇಲ್ರಿ. ಅಲ್ಲ, ಬಹಿರಂಗವಾಗಿಯೇ ಹೇಳ್ತಾ ಇದ್ವಿ, ಎಲ್ಲವೂ ಬಹಿರಂಗನೇ, ಯಾವುದೋ ಮುಚ್ಚಿಟ್ಟ ಸತ್ಯ ಇಲ್ವೇ ಇಲ್ಲ ಇಲ್ಲಿ.
ಅಲ್ಲ,
ಇವರಿಬ್ಬರ ಮೇಲೆ ಯಾಕೆ FIR ಆಗಿಲ್ಲ? ಅಲ್ಲಿ ಬೀಟ್ ಪೊಲೀಸರು ಇರಲಿಲ್ವಾ?
ಆಯ್ತು,
ಅಲ್ಲಿ ಗುಪ್ತಚರ ಇಲಾಖೆ ಇರಲಿಲ್ವಾ?
ನಿಮ್ಮ ಪ್ರಶ್ನೆನ ನಾವು ಬರೆಯೋಣ, ದಾಖಲೆ ಮಾಡೋಣ ಅಂತ. CUTದಲ್ಲಿ ಕ್ಯಾಂಪಸ್ನಲ್ಲಿ ಗೋರಿಗಳಿದ್ರೆ ಅಲ್ಲಿನ ಶೈಕ್ಷಣಿಕ ವಾತಾವರಣಕ್ಕೂ ವಿದ್ಯಾರ್ಥಿಗಳು ಏನ್ ತೊಂದರೆ ಆಗ್ತಾ ಇತ್ತು? ಯಾಕೆ ಅದನ್ನು ವಿವಾದ ಸ್ವರೂಪ ಮಾಡಿದ್ರಿ?
ಹೇಳ್ತೀನಿ. ನನ್ನ ಪ್ರಶ್ನೆ ಏನು ಅಂತ ಕೇಳಿದರೆ, ಶಿಕ್ಷಣ ಸಂಸ್ಥೆ ಅನ್ನುವಂತಹ ಕ್ಷೇತ್ರದಲ್ಲಿ ಯಾವುದೇ ಧಾರ್ಮಿಕ ಆಚರಣೆಗಳಿಗೆ, ಧಾರ್ಮಿಕ ಕಟ್ಟಡಗಳಿಗೆ ಅದು ಸರ್ಕಾರಿ ಸಂಸ್ಥೆಯಲ್ಲಿ ಆಸ್ಪದ ಇರಬಾರ್ದು. 2009ನೇ ಇಸ್ವಿಯಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟ ಸಂದೇಶ ಕೊಟ್ಟಿದೆ, ಪಬ್ಲಿಕ್ ಪ್ಲೇಸ್, ಗೌರ್ಮೆಂಟ್ ಪ್ಲೇಸ್ ಅಂತಹ ಸ್ಥಳದಲ್ಲಿ ಮೂರ್ತಿಗಳಿರ್ಬೋದು, ಸ್ಮಾರಕಗಳಿರ್ಬೋದು, ಅದನ್ನು ತೆರವುಗೊಳಿಸಿ ಅಂತ ಸ್ಪಷ್ಟವಾಗಿ ಆದೇಶ ಇದೆ. ಮತ್ತೆ ಅದೇ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಸರಸ್ವತಿ ಪೂಜೆ, ರಾಮನವಮಿ ಮಾಡಿದರೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಮತ್ತೆ ಈ ಗೋರಿ ಕಟ್ಟಿದರೆ ಸುಮ್ಮನಿರ್ಬೇಕಾ
ಅಲ್ಲಿ ಗೋರಿ ಕಟ್ಟ್ಯಾರ ಮೊದಲೇ ಆಗಿದ್ದು.
ಸರ್? ಎರಡು ಮೊದಲಿಂದ ಇದ್ದೆ ಅಂತ ಹೇಳ್ತಾರೆ. ಇತ್ತೀಚೆಗೆ ನಾನು ತೋರಿಸಿದ್ನಲ್ಲ ಕಲ್ಲುಗಳ ಸ್ಟ್ರಕ್ಚರು, ಆಮೇಲೆ ಇನ್ನೊಂದು ಒಂದು ಹೊಸ ಗೋರಿ, ಇವೆಲ್ಲ ಎಲ್ಲಿಂದ ಬಂತು?